ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಗಾರ್ಡನ್ ಕಾಂಪಿಟೇಷನ್ ಎರಡನೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗಣೇಶ್ ಅವರು ಉಡುಪಿಯಿಂದ ಅವರ ಗಾರ್ಡನ್ ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ. ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿದೆ ಮಾತ್ರ ಅವರ ಗಾರ್ಡನ್ನು. ಚಿಕ್ಕ ವಯಸ್ಸಿನಲ್ಲಿಯೇ ಗಾರ್ಡನ್ ಬಗ್ಗೆ ತುಂಬಾ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಗಿಡಗಳ ಬಗ್ಗೆ ತುಂಬ ಪ್ರೀತಿ ಇದೆ. ನೋಡಿ ತುಂಬಾ ಖುಷಿ ಆಯಿತು. ಏನೆಲ್ಲ ಇದೆ ಅವರ ಗಾರ್ಡನಲ್ಲಿ ಅನ್ನೋದನ್ನು ನೋಡೋಣ. ತುಂಬ ರೀತಿಯ ಗಿಡಗಳನ್ನು ಬೆಳೆಸಿದ್ದಾರೆ. ಹಾಗೆ ಅವರ ಗಾರ್ಡನಲ್ಲಿ ಏನೆಲ್ಲ ಗಿಡಗಳಿದೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ನಾನು ನನ್ನ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ಇದು ಮೊದಲಿಗೆ ಪೆಪ್ಪರ್ ಕಾಳುಮೆಣಸು. ಇದನ್ನು ನಾವೀಗ ಈ ಮಳೆಗಾಲದ ಟೈಮಲ್ಲಿ ಇದನ್ನು ಕೊಟ್ಟೆಯಾಗಿ ಮಾಡಿ ಇಟ್ಕೊಳ್ತೀವಿ. ಇದನ್ನು ನಂತರ ನಾವು ಇದನ್ನು ಬೇಸಿಗೆಯಲ್ಲಿ ಇದನ್ನು ನಾವು ಮಣ್ಣಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಇದು ಸೇವಂತಿಗೆ. ಇದು ಒಂದು ಕುಂಕುಮ ಬಣ್ಣದ ಕಲರ್ ಸೇವಂತಿಗೆ. ತುಂಬ ಬೇಸಿಗೆಯಲ್ಲಿ, ತುಂಬ ಚಳಿಗಾಲದ ಟೈಮಲ್ಲಿ ತುಂಬ ಹೂವಾಗ್ತದೆ ಇದು. ಈಗ ಮಳೆ ಇದ್ದಿಂದ ಇದನ್ನು ಮಳೆಯನ್ನು ಬಿಟ್ಟು ಈಚೆ ಬೇರೆ ಬದಿಯಲ್ಲಿ ಇರ್ತದೆ. ಹಾಗೆ ಇದು ಅರಿಶಿಣ ಬಣ್ಣದ ಸೇವಂತಿಗೆ, ಅರಿಶಿಣ ಬಣ್ಣದ ಸೇವಂತಿಗೆ ಹೂವು ಇದು. ಇದು ಹಾಗೆ ಬೇಸಿಗೆಯಲ್ಲಿ ತುಂಬ ಹೂವಾಗ್ತದೆ. ಹಾಗೆ ಇದೊಂದು ವಾಟರ್ ಕ್ಯಾಬೇಜ್ ಅಂತ, ಇದು ನೀರಲ್ಲೇ ಬೆಳೆಯುವಂಥ ಸಸ್ಯ. ಇದರಲ್ಲಿ ಮೀನು ಕೂಡ ಉಂಟು. ಈಗ ಮೀನಿನ ಮರಿ ಎಲ್ಲ ಬಂದಿದೆ. ನೆಕ್ಸ್ಟ್ ಇದು ಹೈಬ್ರಿಡ್ ನಿತ್ಯ ಪುಷ್ಪ. ಇಲ್ಲಿ ನೋಡ್ಬೋದು, ಒಂದು ಹೂವಾಗಿದೆ. ಈಗ ಮಳೆ ಆದ ಕಾರಣ, ಮಳೆ ಜಾಸ್ತಿ ಇರುವ ಕಾರಣ ಗಿಡದಲ್ಲಿ ಜಾಸ್ತಿ ಹೂವಿಲ್ಲ. ಮತ್ತು ಬೇಸಿಗೆಯಲ್ಲಿ ತುಂಬ ಹೂವಾಗ್ತದೆ ಇದು. ನೆಕ್ಸ್ಟ್ ಇದು ಸಹ ಪೆಪ್ಪರೇ. ಇದು ಫುಲ್ ತುಂಬ ಕೊಟ್ಟೆಯಲ್ಲಿ ಗಿಡನ ಮಾಡಿಟ್ಕೊಂಡಿದ್ದು. ಇದು ಒಂದು ಪರ್ಪಲ್ ಕಲರ್ ಸೇವಂತಿಗೆ, ಪರ್ಪಲ್ ಕಲರ್ ಸೇವಂತಿಗೆ ಹೂವು. ನೆಕ್ಸ್ಟ್ ಇಲ್ಲಿ ನಾನು ದಾಸವಾಳದ ಕಟ್ಟಿಂಗನ್ನು ಹಾಕಿದ್ದೇನೆ. ಈಗ ಬಂದಿದೆ, ಎಲ್ಲ ಕಡೆ ಚಿಗುರೆಲ್ಲ ಹೊರಡ್ತಾ ಇದೆ. ಇದು ಒಂದು ರೆಡ್ ಕಲರ್ ಗುಚ್ಛ ದಾಸವಾಳ ಹೂವು ಇದು. ನೆಕ್ಸ್ಟ್ ಇಲ್ಲಿ ಇದು ಹೈಡ್ರಾಂಚಿ ಅಥವಾ ಈ ಇಂಗ್ಲಿ 6 ಮಂತ್ ಅಂತ ಹೇಳ್ತಾರೆ. ಆ ಹೂವು ಆದರೆ 6 ತಿಂಗಳ ಕಾಲ ಇದು ಹಾಗೆ ಇರ್ತದೆ, ಏನೂ ಆಗಲ್ಲ. ಪ್ಲಾಸ್ಟಿಕ್ ಹೂ ರೀತಿಯಲ್ಲಿ ಇರ್ತದೆ ಇದು. ನೆಕ್ಸ್ಟ್ ಇಲ್ಲಿ ರೋಸನ್ನು ಕಟ್ಟಿಂಗ್ ತಂದು ಹಾಕಿದ್ದು ಎಲ್ಲ ಈಗ ಚಿಗುರು ಬರ್ತಾ ಇದೆ. ನೆಕ್ಸ್ಟ್ ಇದು ಬ್ಲೂ ಕಲರ್ ದಾಸವಾಳ, blue colour, full dark blue ಅಲ್ಲಿ ಇರ್ತದೆ. ತುಂಬ ಹೂವು ಆಗ್ತದೆ, ಸುಂದರ ಹೂವು. ಇದು ರೇರ್, ಇದು ಎಲ್ಲ ಕಡೆಯಲ್ಲಿ ಸಿಗುವಂಥ ದಾಸವಾಳ ಅಲ್ಲ ಇದು. ತುಂಬ ಇದನ್ನು ನಾನು ಸಣ್ಣ ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ. ನೆಕ್ಸ್ಟ್ ಇದು ಕಾಕಡ ಮಲ್ಲಿಗೆ. ಕಾಕಡ ಮಲ್ಲಿಗೆ ಈಗ ತುಂಬ ಒಂದ್ಸಲ ತುಂಬ ಹೂವಾಗಿ ಈಗ ಅದು ರೆಸ್ಟಲ್ಲಿದೆ. ಇನ್ನು ಮತ್ತೆ ಬೇಸಿಗೆ ಕಾಲದಲ್ಲಿ ತುಂಬ ಹೂಗಳನ್ನು ಹಾಕ್ತದೆ ಇದು. ಹಾಗೆ ಇಲ್ಲಿ ಅರಿಶಿಣ ಕೂಡ ಹಾಕಿದ್ದೆ. ಅರಿಶಿಣ ಇನ್ನು ಚಿಗುರು ಬರಬೇಕಷ್ಟೇ, ಈಗ ಮೊಳಕೆ ಎಲ್ಲ ಒಡಿತಾ ಇದೆ. ಹಾಗೆ ಇಲ್ಲಿ ಕರ್ಬೇವಿನ ಗಿಡ ಎಲ್ಲ ತಂದು ಹಾಕಿದ್ದೆ, ಅವು ಈಗ ಚಿಗುರೆಲ್ಲ ಬರ್ತಾ ಇದೆ. ನೆಕ್ಸ್ಟ್ ಈಚೆಗೆ ಆದರೆ ಮತ್ತೆ ಇಲ್ಲಿ ವಾಟರ್ ಕ್ಯಾಬೇಜ್. ಇದರಲ್ಲಿ ವಾಟರ್ ಕ್ಯಾಬೇಜಲ್ಲಿ ಏನು ಹೂವಾಗಲ್ಲ, ಆದರೆ ಈ ಗಿಡದಲ್ಲಿ ಪರ್ಪಲ್ ಬಣ್ಣದ ಹೂಗಳು ನಮಗೆ ಸಿಗ್ತದೆ. ಪರ್ಪಲ್ಗಳು ಬರೀ ನೀರು, ಮತ್ತು ಇದಕ್ಕೆ ಏನು ಗೊಬ್ಬರ ಗಿಬ್ಬರ ಏನು ಬೇಡ, ಬರೀ ನೀರಲ್ಲಿ ಹಾಕಿಟ್ರೆ ಸಾಕು. ಹಾಗೆ ಇದು ನಿಮಗೆಲ್ಲ ಗೊತ್ತಿರ್ಬೋದು, ಗಾಂಧಾರಿ ಮೆಣಸು ಅಂತಾರೆ ಅದು. ಅದು ಈಗ ಚಿಗುರು ಎಲ್ಲ ಕಡೆ ಮೆಣಸಾಗ್ಲಿಕ್ಕೆ ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ನಾನೊಂದು ವೇಸ್ಟ್ ಬಕೆಟ್ನಲ್ಲಿ ಅರಿಶಿಣ ಗಿಡಗಳನ್ನು ಹಾಕಿಕೊಂಡಿದ್ದೆ. ತುಂಬ ಚೆಂದಾಗಿ ಅರಿಶಿಣ ಎಲ್ಲ ಕಡೆಯಲ್ಲಿ ಸೊಂಪಾಗಿ ಬೆಳೆದಿದೆ. ಹಾಗೆ ಅದರ ಮಧ್ಯೆ ಒಂದು ಅಲೋವೆರಾ ಕೂಡ ನಟ್ಟಿದ್ದೆ, ಅದು ಕೂಡ ಒಳ್ಳೆಯಾಗಿ ಬಂದಿದೆ. ಹಾಗೆ ಈ ಗ್ರೋ ಬ್ಯಾಗಲ್ಲೂ ಅರಿಶಿಣ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇದು ಸಹ ಗಾಂಧಾರಿ ಮೆಣಸು. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಇದು ಕನಕಾಂಬ್ರ, ರೆಡ್ ಕಲರ್ ಕನಕಾಂಬ್ರ, ತುಂಬ ಚಂದ ಹೂವಾಗ್ತದೆ. ಇದನ್ನು ನಾನು ಕಟ್ಟಿಂಗ್ ಮಾಡಿದ್ದೇನೆ, ಇದೆಲ್ಲ ಬದಿ ಚಿಗುರ್ತಾ ಇದೆ. ಹಾಗೂ ಅದರ ಜೊತೆಗೆ ಮೊಗ್ಗು ಕೂಡ ಬರ್ತಾ ಇದೆ. ವಿಡಿಯೋದಲ್ಲಿ ಎಷ್ಟು ತೋರ್ದಿರ್ಬೋದು, ಮೊಗ್ಗು ಕೂಡ ಈಗ ಆಗ್ತಾ ಇದೆ. ಆಗ ಹೇಳಿದಂತಾಗೆ ಇದು ಹೈಡ್ರಾಂಚಿ ಅಥವಾ 6 ಮಂತ್ ಫ್ಲವರ್ ಅಂತ ಕರೀತಾರೆ. ಒಂದು ಸಲ ಹೂವಾದರೆ ಇದು 6 ತಿಂಗಳ ಕಾಲ ಹಾಗೆ ಗಿಡದಲ್ಲಿ ಇರ್ತದೆ. 3 ಬಣ್ಣ, ಗುಲಾಬಿ ಬಣ್ಣ, ಆಮೇಲೆ ಡಿಮ್ ಗುಲಾಬಿ ಆಗಿ ನಂತರ ಎಲೆ ಬಣ್ಣಕ್ಕೆ ತಿರುಗಿ ನಂತರ ಹೂವು ಇದಾಗ್ತದೆ. ಹಾಗೆ ಇದು ಟೇಬಲ್ ರೋಸ್ ಅಥವಾ ಮಾಸ್ ರೋಸ್ ಅಂತ ಇರ್ತಾರೆ. ಈ ಮಳೆಗಾಲದಲ್ಲಿ ಇದು ಹೂವು ಆಗೋದಿಲ್ಲ. ಇದು ಬೇಸಿಗೆ ಆದ್ರೆ ಒಂದು ಬಟನ್ ರೋಸಿನಷ್ಟು ಗಾತ್ರದ ಹೂವನ್ನ ನಂಗೆ ಕೊಡ್ತದೆ. ಹಾಗೆ ಇದು ಒಂದು ಶೋ ಪ್ಲಾಂಟ್. ಇದು ಯಾವುದೇ ಹೂವು ಆಗೋದಿಲ್ಲ, ಎಲೆ ಮಾತ್ರ ಡಿಫ್ರೆಂಟ್ ಆಗಿದೆ ನೋಡಿ. ಎಲೆಯಲ್ಲೇ ಇದರ ಬಣ್ಣ, ಆಗ ಇದು ಒಂಥರ ಹೂವಾದ ರೀತಿಯಲ್ಲೇ ಇದಿರ್ತದೆ. ಹಾಗೆ ಇದು ಮಾಸ್ ರೋಸ್, ಟೇಬಲ್ ರೋಸ್, ಅದೇ ರೆಡ್ ಕಲರ್ ಬಣ್ಣದ್ದು. ಇದೀಗ ಹೂವು ಆಗ್ಲಿಲ್ಲ, ಇನ್ನು ಇದು ಅರಳ್ಬೇಕಷ್ಟೇ. ನೆಕ್ಸ್ಟ್ ಇದು ಹಾಗೆ, ಇದು ಕೇಸರಿ ಬಣ್ಣದ ಮಾಸ್ ರೋಸ್. ನೆಕ್ಸ್ಟ್ ಇದು ಪೆಟೋನಿಯಾ. ಪೆಟೋನಿಯಾದಲ್ಲಿ ಪಿಂಕ್ ಕಲರ್ ಇದೆ, ಪಿಂಕ್ ಕಲರ್ ಇದೆ. ಇನ್ನು ಇದು ಹೂವೆಲ್ಲ ಆಗ್ಬೇಕೆಲ್ಲ, ಮೊಗ್ಗೆ ಬಂದಿದೆ ಎಲ್ಲ ಕಡೆಯಲ್ಲಿ. ನೆಕ್ಸ್ಟ್ ಇದು ಹೈಬ್ರಿಡ್ ವಿಂಕ, ಹೈಬ್ರಿಡ್ ನಿತ್ಯ ಪುಷ್ಪ ಅಂತಾರಲ್ಲ ಅದು. ಇನ್ನು ಇದು ಮೊಗ್ಗು ಬಂದಿದೆ, ಇನ್ನು ಹೂವಾಗಬೇಕು. ಯಾವ ಬಣ್ಣದಂತ ನಂಗೆ ಗೊತ್ತಿಲ್ಲ. ನಾನು ಇದರ ಸೀಡ್ಸನ್ನು ಆನ್ಲೈನಲ್ಲಿ ತರಿಸಿ ಹಾಕಿದ್ದು, ಇದು ಗಿಡ ಬಂದಿದೆ, ನೋಡ್ಬೇಕು. ನೆಕ್ಸ್ಟ್ ಇದ್ರದ್ದು ಇದು ಏನಂದ್ರೆ ಇದ್ರ ಹೆಸರು ಗೊತ್ತಿಲ್ಲ. ಇದು ಮಲೆನಾಡು ಪ್ರದೇಶ ಸಿರ್ಸಿ ಸೈಡಲ್ಲೆಲ್ಲ ಆಗುವಂಥ ಗಿಡ. ನಾ ಇದನ್ನು ತಂದು ಟ್ರೈ ಮಾಡಿದ್ದೇನೆ, ಹೋದ ವರ್ಷ ತಂದಿದ್ದೆ. ಇದು ಏನಂದರೆ ನಾವಿದನ್ನು ನೆಡುವುದು ಬೇಡ, ಅಂದರೆ ಈಗ ಒಂದು ವರ್ಷ ನೆಟ್ಟರೆ ಮಾರನೇ ವರ್ಷ ನಾವಾಗಿ ನೆಡೋದು ಬೇಡ, ಅದಾಗಿ ಅದು ಹುಟ್ಟಿ ಗೆಡ್ಡೆ ಇರುತ್ತೆ, ಅದಾಗಿ ನಮ್ಮ ಮಳೆಗಾಲ ಬಂದಾಗ ಅದನ್ನು ವಾಪಸ್ ಅದೇ ಹುಟ್ಟುತ್ತೆ. ನೆಕ್ಸ್ಟ್ ಇದು ತೊರೇನಿಯಾ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ. ತುಂಬ ಚಂದದ ಪ್ಲಾಂಟ್. ನೀವು ಒಂದು ಸಲ ಇದನ್ನು ಹಾಕಿದ್ರೆ ಸಾಕು, ಮತ್ತೆ ನೀವು ನೆಡೋದೇ ಬೇಡ, ಎಲ್ಲ ಕಡೆಯಲ್ಲಿ ಇದರದ್ದೇ ಗಿಡ ಹುಟ್ಟುಕೊಳ್ತದೆ. ತುಂಬ ಚಂದ ಇರುವಂಥ ಬಣ್ಣ. ಇದರಲ್ಲೂ ಕಲರ್ ಕಲರ್ ಇರ್ತದೆ. ನನ್ನ ಹತ್ರ ಇನ್ನೊಂದು ಎರಡು ಕಲರ್ ಇದೆ, ತೋರಿಸ್ತೇನೆ ಮುಂದೆ. ಆಮೇಲೆ ಇದು ಝೀನಿಯಾ. ಝೀನಿಯನ್ನು ಹಾಗೆ ಎಲ್ಲ ಕಡೆಯಲ್ಲಿ ಮೊಗ್ಗು ಬಂದಿದೆ, ಮೊಗ್ಗು. ಹಾಗೆ ನೋಡೋದಾದರೆ ಹೈಬ್ರಿಡ್ ದಾಸವಾಳ. ಹೈಬ್ರಿಡ್ ದಾಸವಾಳ ನೋಡಿ, ಕೆಂಪು ಬಣ್ಣದ ದಾಸವಾಳ. ಇನ್ನು ಹೂ ಈಗ ಮಳೆಗಾಲ ಆಗೋದ್ರಿಂದ ಯಾವುದ್ರಲ್ಲೂ ಅಷ್ಟು ಹೂ ತೋರೋದಿಲ್ಲ, ಗಿಡ ಮಾತ್ರ ಹೆಲ್ದಿ ಆಗಿದೆ, ಎಲ್ಲ ಕಡೆಯಿಂದ ಮೊಗ್ಗು. ಹಾಗೆ ಇದು ಸೇಮ್ ಹೈಬ್ರಿಡ್ ವಿಂಕಾ. ನೆಕ್ಸ್ಟ್ ಇದು ವೇರಿಗೇಟೆಡ್ ಕನಕಾಂಬರ. ಇದು ಒಂಥರ ಬೇರೆ, ಇದು ಈ ಮಾಮೂಲಿಯಾಗಿ ಸಿಗುವಂಥ ಕನಕಾಂಬರ ಅಲ್ಲ, ಇದೊಂಥರ ಚಂದವಾದ ಕನಕಾಂಬರ. ನಾನು ಸೀಡ್ಸಿಂದ ಗ್ರೋ ಮಾಡಿದ್ದೇನೆ. ಈಗಿನ ಬೇಸಿಗೆಲ್ಲ ನಾನೇನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಹಾಗೆ ಆಗ ಹೇಳಿದ ಹಾಗೆ ತೊರೇನಿಯಾದಲ್ಲಿ ಇದು ವೈಟ್ ಬಣ್ಣದ ನೋಡಿ, ವೈಟ್ ಕಲರ್. ನೆಕ್ಸ್ಟ್ ಇದು ದೊಣ್ಣೆ ಮೆಣಸು. ನಾವೀಗ ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಆ ಮೆಣಸಿನ ಸೀಡ್ಸನ್ನು ಹಾಕಿದ್ದೆ, ಒಂದು 4 ಗಿಡ ಬಂದಿತ್ತು. ವೈಟ್ ಕಲರ್ ಸೇವಂತಿಗೆ, ಇದು ತುಂಬ ಚಂದ ಸೇವಂತಿಗೆ, ಒಳ್ಳೆ ಹೂ ಆಗ್ತದೆ. ನೆಕ್ಸ್ಟ್ ಇದು ನೀರ್ಸೋಣೆ, ಹೈಬ್ರಿಡ್ ನೀರ್ಸೋಣೆ ಇದು. ಇದರಿಂದ ಹೂ ಬರಬೇಕಷ್ಟೇ, ಎಲ್ಲ ಮಿಟ್ಟಿ ಎಲ್ಲ ಬಂದಿದೆ. ಆಮೇಲೆ ಇದು ಬಾಲ್ಸಮ್ ಅಥವಾ ಗೌರಿ ಹೂವು ಅಂತ ಕರೀತಾರೆ, ಬಾಲ್ಸಮ್ ಅಥವಾ ಗೌರಿ ಹೂವು. ಇದಿನ್ನು ಹೂ ಆಗ್ಬೇಕಷ್ಟೇ, ಎಲ್ಲ ಚಿಗುರು ಬರ್ತದೆ. ಇದು ಅದೇ ತೊರೇನಿಯಾ. ನೆಕ್ಸ್ಟ್ ಇದು ವೈಟ್ ಕಲರ್ ಸೇವಂತಿಗೆ. ಆದರೆ ಈ ಸೇವಂತಿಗೆಗಿಂತ ಈ ಸೇವಂತಿಗೆ ಬೇರೆ ತೀರ ರೀತಿ. ಇದರಲ್ಲಿ ಪೆಟಲ್ಸ್ಗಳು ಜಾಸ್ತಿ ಇರುತ್ತೆ, ಇದರಲ್ಲಿ ಸ್ವಲ್ಪ ಪೆಟಲ್ಸ್ಗಳು ಕಮ್ಮಿ ಇರುತ್ತೆ. ಆದರೆ ನೋಡೋಕೆ ಎರಡು ಕೂಡ ಫುಲ್ ಚಂದ ಇರ್ತದೆ. ನೆಕ್ಸ್ಟ್ ಇದು ಪೆಟೋನಿಯಾದಲ್ಲಿ ನನ್ನ ಹತ್ರ ಇರುವಂಥ ವೈಟ್ ಕಲರ್ ಪೆಟೋನಿಯಾ. ತುಂಬ ಹೂ ಆಗ್ತಿತ್ತು, ಈಗ ತುಂಬ ಮಿಟ್ಟು ಎಲ್ಲ ಕಡೆ ಮೊಗ್ಗೆ ಬಂದಿದೆ, ಎಲ್ಲ ಕಡೆ ಮೊಗ್ಗೆಯನ್ನು ಬಂದಿದೆ, ಈಗ ನೋಡ್ಬೋದು ನೀವು. ನೆಕ್ಸ್ಟ್ ಇದು ಕಾಶ್ಮೀರಿ ರೋಸ್ ಅಂತ ಕರೀತಾರೆ. ನೀವು ಒಂದು ಸಲ ಹಾಯ್ಕೊಂಡ್ರೆ ಇಡೀ ವರ್ಷ ಪೂರ್ತಿ ಇದು ಹೂ ಆಗ್ತದೆ ನೋಡಿ. ಈಗೆಲ್ಲ ಹೂ ಆಗ್ತದೆ, ಎಲ್ಲ ಕಡೆಯಿಂದ ಮೊಗ್ಗೆ, ಎಲ್ಲ ಕಡೆಯಿಂದ ಮೊಗ್ಗೆ ಕೂಡ ಬರ್ತಾ ಇದೆ, ನೋಡ್ಬೋದು. ಇದನ್ನು ನಾನು ನರ್ಸರಿಯಿಂದ 2 ಗಿಡ 40 40 ರೂಪಾಯಿ 2 ಗಿಡ ತಂದು ಹಾಕಿದ್ದೆ. ಗಿಡ ಪಾಟ್ ಫುಲ್ ಆಗುವಷ್ಟು ಹೂವು ಗಿಡ ಆಗಿ ತುಂಬ ಹೂವು ಆಗ್ತಾ ಇದೆ. ನಿನ್ನೆ ಎಲ್ಲ ಹೂವು ಇದ್ದಿತ್ತು, ನಾ ದೇವರಿಗಂತ ಕೊಯ್ದೆ. ನೆಕ್ಸ್ಟ್ ಇದದೇ ಮುಳ್ಳಿನ ಹೂ ಗಿಡ. ಆಮೇಲೆ ಇದು ಹೈಬ್ರಿಡ್ ಕನಕಾಂಬರ. ಇದ್ರ ಯೆಲ್ಲೋ ಮತ್ತು ಕೇಸರಿ ಬಣ್ಣದ ಮಿಕ್ಸ್ ಹೂ ಆಗ್ತದೆ, ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ಇದು ಅಡೇನಿಯಂ ಅಂತಾರೆ. ಇದೊಂಥರ ಗಿಡನೇ ಒಂಥರ ಬೋನ್ಸಾಯಿ ಮಾಡ್ದಂಗೆ ಇರ್ತದೆ. ಇದರಲ್ಲಿ ಪಿಂಕ್ ಬಣ್ಣದ ದೊಡ್ಡ ಹೂ ಆಗ್ತದೆ. ಮತ್ತು ಇದು ಒಂದು ದಿನ ಹೂ ಆದರೆ ಇದು 4-5 ದಿನಗಳ ಕಾಲ ಹಾಗೆ ಇರ್ತದೆ. ಇದೆಲ್ಲ ಅದರದ್ದು ಅಡೇನಿಯಂ ಗಿಡಗಳು. ಹಾಗೆ ಇಲ್ಲೊಂದು ಇದು ಹೈಬ್ರಿಡ್ ದಾಸವಾಳ ಯೆಲ್ಲೋ ಕಲರ್. ನಾನು ಇದನ್ನು ಕಟ್ಟಿಂಗನ್ನು ತಂದು ಹಾಕಿದ್ದೆ. ಈಗ ತುಂಬ ಎಲ್ಲ ಕಡೆಗೆ ಚಿಗುರೆಲ್ಲ ಬಂದಿದೆ, ಸಕ್ಸಸ್ ಆಗಿದೆ. ಹಾಗೆ ಕೊನೆಯದಾಗಿ ನನ್ನ ಗಿಡ ಅಂದರೆ ಇದು ಬ್ರಾಹ್ಮಿ. ಬ್ರಾಹ್ಮಿ ಗಿಡಗಳು ತುಂಬ ಪಾಟಲ್ಲಿ ಹಾಕಿದ್ದೆ, ಪಾಟ್ ತೋರ್ದಷ್ಟು ಚಂದ ಬಂದಿದೆ. ಹಾಗೆ ನನ್ನ ಲಾಸ್ಟ್ ಸೆಕ್ಷನ್ ಅಂದರೆ ಇದು ಸೇವಂತಿಗೆ. ಇದು ಯೆಲ್ಲೋ ಕಲರ್ ಸೇವಂತಿಗೆ. ಯೆಲ್ಲೋ ಕಲರ್ ಸೇವಂತಿಗೆ ತುಂಬ ಗಿಡ ಚಂದ ಬಂದಿದೆ ಈಗ. ಇದು ಒಂಥರ ಪರ್ಪಲ್ ಕಲರ್ ಸೇವಂತಿಗೆ. ಇದು ಗಿಡ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಒಂದು ರೆಡ್ ಕಲರ್ ಸೇವಂತಿಗೆ. ಇದು ಕೂಡ ಇದೆಲ್ಲ ಚೆನ್ನಾಗಿ ಬಂದಿದೆ. ಬೇಸಿಗೆಲ್ಲ ಹೂವಾಗಿ ನಾನು ಮತ್ತೆ ಗಿಡವನ್ನು ಇದನ್ನು ರೆಡಿ ಮಾಡ್ಕೊಂಡಿದ್ದು. ಇದು ವೈಟ್ ಕಲರ್ ಸೇವಂತಿಗೆ. ಹಾಗೂ ಇದು ಕುಂಕುಮ ಬಣ್ಣವನ್ನು ಹೊಂದಿರುವಂಥ, ಮಧ್ಯೆ ಕುಂಕುಮ ಬಣ್ಣ ಹೊಂದಿರುವಂಥ ಒಂದು ಸೇವಂತಿಗೆ ತುಂಬ ಚೆನ್ನಾಗಿದೆ. ಹಾಗೆ ಒಂದು ಚಿಕ್ಕದಾಗಿ ಗಾರ್ಡನನ್ನು ಮಾಡ್ಕೊಂಡಿದ್ದೇನೆ. ಚಿಕ್ಕದಾಗಿ ನನಗೆ ಮೇಂಟೆನೆನ್ಸ್ ಮಾಡುವ ಹಾಗೆ ಮತ್ತು ಜಾಗ ಇಲ್ಲದ ಕಾರಣ ಚಿಕ್ಕದಾಗಿ ಒಂದು ಗಾರ್ಡನನ್ನು ನಾನು ಮಾಡಿಕೊಂಡಿದ್ದೇನೆ. ಮತ್ತು ನನಗೆ ನೆಲದಲ್ಲೂ ಪ್ಲೇಸ್ ಇರೋದ್ರಿಂದ ಕಾರಣ ನಾನು ಸ್ವಲ್ಪ ನೆಲದಲ್ಲಿ ಕೂಡ ಗಿಡಗಳನ್ನೆಲ್ಲ ಹಾಕಿದ್ದೇನೆ. ಇಲ್ಲಿ ಚೆಂಡು ಹೂವು, ಕಡೆಗೆ ಗುಲಾಬಿ ಗಿಡ, ದಾಸವಾಳ ಗಿಡ, ಹಾಗೆ ಇದು ಮಲ್ಲಿಗೆ ಗಿಡ, ಹಾಗೆ ಕನಕಾಂಬರ, ಹಾಗೆ ಚೆಂಡು ಹೂವಿನ ಗಿಡ, ಕರಿಬೇವು, ಹೀಗೆ ದಾಸವಾಳ, ತುಳಸಿ ಇಂಥದ್ದನ್ನೆಲ್ಲ ನಾನು ಈ ಗಾರ್ಡನಿಗೆಲ್ಲ ಆ್ಯಡ್ ಮಾಡಿದ್ದೇನೆ. Thank you. ಗೊತ್ತಿಲ್ಲ, ತುಂಬ ಚಂದ ಡೆಕೋರೇಷನಿಗೆ ಒಳ್ಳೆ ಗಿಡ, ತುಂಬ ಚಂದ ಆಗ್ತದೆ. ಇದ್ರ ಹೂ ತೋರಿಸ್ತೀನಿ ನೋಡಿ, ಗೊಂಚು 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 ಹೂ ಇದೇ ಥರ ನೇಲ್ತದೆ, ಥರ ಡೆಕೋರೇಷನ್ ಮಾಡಿದಾಗ ಇರ್ತದೆ, ತುಂಬ ಚೆನ್ನಾಗಿ ಆಗ್ತದೆ. ಆಮೇಲೆ ಇದು ಒಂದು ಸೇವಂತಿಗೆ ನನ್ನ ಹತ್ರ ಇರೋದು, ಬಿಳಿಯೂ ಅಲ್ಲ ಅರಿಶಿಣನೂ ಅಲ್ಲ, ಮಿಕ್ಸ್ ಕಲರ್ ಸೇವಂತಿಗೆ. ಇದು ಹೈಬ್ರಿಡ್ ವಿಂಕ, ಹೈಬ್ರಿಡ್ ವಿಂಕ ಅಥವಾ ನಿತ್ಯ ಪುಷ್ಪ ಅಂತಾರಲ್ಲ ಅದು. ಇದು ಗಂಧದ ಕಲರ್, ಒಂಥರ ಗಂಧದ, ನಾವು ಗಂಧ ತೆಗೆದಾಗ ಯಾವ ಕಲರ್ ಬರ್ತದೆ ಆ ಕಲರ್ ಇದು ಹೈಬ್ರಿಡ್. ನಾನೀಗ ಕಟ್ಟಿಂಗನ್ನು ತಂದು ಹಾಕಿದ್ದೇನೆ. ಆಮೇಲೆ ಇದು ಯೆಲ್ಲೋ ಕಲರ್ ಗುಚ್ಛ ದಾಸವಾಳ, ಯೆಲ್ಲೋ ಕಲರ್ ಗುಚ್ಛ ಬರ್ತದಲ್ಲ ಅದು ಈಗ ಎಲ್ಲ ಕಡೆ ಮೊಗ್ಗನ್ನು ಬರ್ತಾ ಇದೆ. ಇನ್ನೇನು ಹೂವಾಗ್ಬೋದು ಸ್ವಲ್ಪ ದಿನದಲ್ಲೇ. ತುಂಬ ಇದನ್ನು ನಾನು ಚಿಕ್ಕ ಪಾಟಲ್ಲಿ ಹಾಕಿದ್ದೇನೆ. ಇದನ್ನು ನಾನು ಇನ್ನು ರೀಪಾಟ್ ಮಾಡ್ಕೊಳ್ಬೇಕು ಬೇಸಿಗೆಯಲ್ಲಿ. ನೆಕ್ಸ್ಟ್ ಇದು ಹಾಗೆ, ಇದು ಒಂದು ಹೈಬ್ರಿಡ್ ದಾಸವಾಳ.
ಇದನ್ನು ನಾನು ಕಟ್ಟಿಂಗಿಂದ ಹಾಕಿದ್ದೆ. ಹಾಗೆ ಇದು ಹಾಗೆ ಒಂದು ದಿನ ಒಂದು ಹೂವಾದರೆ 2 ದಿನ ಕಾಲ ಕಾಲ ಹಾಗೆ ಇರ್ತದೆ, ಏನೂ ಆಗೋದಿಲ್ಲ. ಹಾಗೆ ಇದು ಹೈಡ್ರಾಂಚಿ ಅಥವಾ 6 ಮಂತ್ ಅಂತ ಹೇಳ್ತಲ್ಲ, ಅದು ಇದ್ರ ಮದರ್ ಪ್ಲ್ಯಾಂಟ್. ಇದರಿಂದ ನಾನು ಬೇರೆ ಬೇರೆ ಗಿಡಗಳನ್ನು ಮಾಡ್ಕೊಂಡಿದ್ದೇನೆ. ತುಂಬ ಹೂವಾಗ್ತದೆ ಗಿಡ, ತುಂಬ ಹೂವಾದಾಗ ತುಂಬ ಚೆಂದಾಗಿರ್ತದೆ. ನೆಕ್ಸ್ಟ್ ಇದು ಯೂಫೋರ್ಬಿಯಾದಲ್ಲಿ ದೊಡ್ಡ ಸೈಜಿನ ಹೂವು, ತುಂಬ ಗುಂಚು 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 ಹೂವು ಆಗ್ತದೆ. ಮುಳ್ಳು ಇರುತ್ತದೆ, ಸ್ವಲ್ಪ ಜಾಗೃತಿ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಹೂವು ಮಾತ್ರ ತುಂಬ ಸುಂದರವಾಗಿರ್ತದೆ. ಅದರದ್ದೇ ಇದು ಕಟ್ಟಿಂಗನ್ನು ಮಾಡಿ ಹಾಕೊಂಡಿದ್ದೆ, ಅದು ಇದು ಚೆನ್ನಾಗಿ ಬಂದಿದೆ. ಇದು ಅದೇ ರೀತಿಯ ಹೂವು ಅಂತ ಯೂಫೋರ್ಬಿಯಸ್ ಕಡೆಗೆ ಇಲ್ಲಿ ತೊರೇನಿಯಾದಲ್ಲಿ ನೋಡಿ, ಇದು ಒಂದು ಕಲರ್, ಇದು ಒಂದು ಪಿಂಕ್, ಡಾರ್ಕ್ ಪಿಂಕ್, ಕಡೆ ವೈಟ್ ಮತ್ತು ಬ್ಲೂ ಮಿಕ್ಸ್, ಕಡೆ ಬ್ಲೂ ಮತ್ತು ವೈಟ್ ಮಿಕ್ಸ್, ಈ ಥರದ್ದೆಲ್ಲ ಇರ್ತದೆ. ಇದು ನಾವು ಸೀಡ್ಸಿಂದ ಆರಾಮಾಗಿ ಇದನ್ನು ಬೆಳೆಸ್ಬೋದು ನಾವು, ಯಾವುದೇ ರೀತಿಯಾದ ಇದಕ್ಕೆ ಗೊಬ್ಬರ ಕೂಡ ಅವಶ್ಯಕತೆ ಇರುವುದಿಲ್ಲ. ಹಾಗೆ ಇದು ಒಂಥರ ಬ್ಲೂ ಬಣ್ಣದ ಹೂವು ಆಗ್ತದೆ, ಹೆಸರು ಗೊತ್ತಿಲ್ಲ. ಇದನ್ನು ನಾವು ಒಂದು ಸಲ ನಟ್ಟರೆ ಇನ್ನೊಂದು ವರ್ಷ ನಾವು ಅದನ್ನು ನೋಡೋದು ಬೇಡ, ಅದಾಗಿ ತನ್ನಂತಾನೇ ಮಣ್ಣಿನಿಂದ ಹುಟ್ಟುತ್ತದೆ ಅಂತ. ಅದು ಗಡ್ಡೆ ರೂಪ, ಡೇರೆ ಗಿಡ ಹೇಗೆ ಗೆಡ್ಡೆಯಿಂದ ಆಗ್ತದೆ, ಇದು ಕೂಡ ಅದೇ ಥರ ಗೆಡ್ಡೆ ರೂಪದಲ್ಲಿ ಆಗ್ತದೆ. ಇದು ನೀರ್ಸೋಣೆ, ಈಗ ಹೂವೆಲ್ಲ ಆಗ್ತಾ ಇದೆ, ಇದೆಲ್ಲ ಬದಿ ಮಿಟ್ಟಿ ಎಲ್ಲ ಬರ್ತಾ ಇದೆ ನೀರ್ಸೋಣೆ. ಆಮೇಲೆ ಇದು ಹೈಬ್ರಿಡ್ ವಿಂಕ, ಈಗ ಇದರಲ್ಲೂ ಕೂಡ ಮಿಟ್ಟಿ ಎಲ್ಲ ಬರ್ತಾ ಇದೆ. ಹಾಗೆ ಇದು ತೊರೇನಿಯಾ. ಆಮೇಲೆ ಇದು ಯೂಫೋರ್ಬಿಯಾ ಫ್ಯಾಮಿಲಿ ಸೇರಿದಂಥ ಒಂದು ಹೂವು. ಆಮೇಲೆ ಇದು ಕೂಡ ನೀರ್ಸೋಣೆ, ಇಲ್ಲಿ ಇದ್ರ ಹೂವು ಬರಲಿಲ್ಲ, ನಾನು ಯಾವ ಬಣ್ಣದಂತ ನೋಡಬೇಕು, ಹೂವು ಕೂಡ ಇನ್ನೂ ಆಗಲಿಲ್ಲ. ನೆಕ್ಸ್ಟ್ ಇದೆಲ್ಲ ಅದೇ ಪಾಟ್ ಸೇಮ್ ಹೂವಿನ ಗಿಡನೇ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇದು ಕಿಲೋಂಚ ಅಂತ ಕರೀತಾರೆ. ಇದು ಚಳಿಗಾಲದಲ್ಲಿ ತುಂಬ ಹೂ, ಗೊಂಚು ಹೂ, ರೆಡ್ ಕಲರ್ ಗೊಂಚು ಹೂ ಬರ್ತದೆ, ತುಂಬ ಚೆನ್ನಾಗಿರ್ತದೆ. ಎಲೆ ಒಂಥರ ಡಿಫ್ರೆಂಟ್ ಇದೆ, ಹೂವು ಮಾತ್ರ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಇದು ಕೂಡ ಕಿಲೋಂಚ. ಹಾಗೆ ಇದನ್ನ ಇಲ್ಲಿ ಸ್ನೇಕ್ ಪ್ಲ್ಯಾಂಟನ್ನು ಹಾಕಿದ್ದೀನಿ. ಸ್ನೇಕ್ ಪ್ಲ್ಯಾಂಟ್ ಇದು ಹಾಗೆ ಒಂದು ಗಿಡ ನಟ್ಟರೆ ಇಡೀ ಪಾಟ್ ಫುಲ್ ಆಗುವಷ್ಟು ಗಿಡ ಆಗ್ತದೆ. ಈಗ ನನ್ನ ಕಡೆ ಎಲ್ಲ ಕಡೆನೂ ಗಿಡ ಬರ್ತಾ ಇದೆ. ಇದನ್ನು ಚಿಕ್ಕ ಪಾಟಲ್ಲಿ ನಟ್ಟಿದ್ದೀನಿ ನಾನು. ಹಾಗೆ ಇದನ್ನು ವಾಸ್ತು ಗಿಡ ಅಂತಾರೆ, ಅಥವಾ ನಾವು ಇದನ್ನು ಶೋ ಆಗಿನೂ ಬೆಳೆಸ್ಕೊಳ್ಬೋದು. ಇದನ್ನು ಮನೆ ಒಳಗಿಟ್ಟರು ಏನಾಗಲ್ಲ, ತುಂಬ ಎಲೆ ತುಂಬ ಹಸಿರಾಗಿರ್ತದೆ. ಇದರಲ್ಲೇ ಬೇರೆ ಬೇರೆ ಕಲರ್ ಎಲ್ಲ ಇದೆ ನೋಡಿ. ಇದ್ರ ಮೇಲೆ ಡಾರ್ಕ್ ಪಿಸ್ತಾ ಕಲರ್, ಅದ್ರ ಮಧ್ಯೆ ಡಾರ್ಕ್ ಗ್ರೀನ್. ಇದು ಅದ್ರ ಮದರ್ ಪ್ಲ್ಯಾಂಟ್, ಇದು ಕೂಡ ತುಂಬ ದೊಡ್ಡದಾಗಿ ಬೆಳೆದಿದೆ. ನೆಕ್ಸ್ಟ್ ಇದು ಹೈಬ್ರಿಡ್ ಸೇವಂತಿಗೆ. ತುಂಬ ಎಲ್ಲ ಸೇವಂತಿಗೆ ಬೇಸಿಗೆ ಅಥವಾ ಚಳಿಗಾಲದಲ್ಲಿ, ಆದರೆ ಇದು ಮಳೆಗಾಲದ ವರ್ಷ ಪೂರ್ತಿ ಹೂ ಆಗ್ತದೆ. ತುಂಬ ಬಣ್ಣ blue colour, dark blue colour. ಈಗ ಶೇಡೆಡ್ ಆಗಿದೆ ಕಲರ್, ತುಂಬ ದಿನ ಆಯ್ತು ಅರಳಿ, ಈಗ ತುಂಬ ಚಂದ ಆಗ್ತದೆ. ಹಾಗೆ ಇದು ಡಾಲಿಯ ಗಿಡ. ಡಾಲಿಯನ್ನು ನಾನೀಗ ಸ್ವಲ್ಪ ದಿನದ ಹಿಂದೆ ಕಟ್ಟಿಂಗನ್ನು ತಂದು ಹಾಕಿದ್ದೆ, ಇದು ಚಿಗುರಿದೆ. ಇನ್ನು ನೆಕ್ಸ್ಟ್ ನಾನು ಅದನ್ನು ಬೇರೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ.
ನೆಕ್ಸ್ಟ್ ಇದು ಸೇವಂತಿಗೆ, ವೈಟ್ ಕಲರ್ ಸೇವಂತಿಗೆ. ಇದು ತುಂಬ ಚಂದ ಸೇವಂತಿಗೆ, ಒಳ್ಳೆ ಹೂ ಆಗ್ತದೆ. ನೆಕ್ಸ್ಟ್ ಇದು ನೀರ್ಸೋಣೆ, ಹೈಬ್ರಿಡ್ ನೀರ್ಸೋಣೆ ಇದು. ಇದರಿಂದ ಹೂ ಬರಬೇಕಷ್ಟೇ, ಎಲ್ಲ ಮಿಟ್ಟಿ ಎಲ್ಲ ಬಂದಿದೆ. ಆಮೇಲೆ ಇದು ಬಾಲ್ಸಮ್ ಅಥವಾ ಗೌರಿ ಹೂವು ಅಂತ ಕರೀತಾರೆ. ಬಾಲ್ಸಮ್ ಅಥವಾ ಗೌರಿ ಹೂವು. ಇದಿನ್ನು ಹೂ ಆಗಬೇಕಷ್ಟೇ, ಎಲ್ಲ ಚಿಗುರು ಬರ್ತಿದೆ. ಇದು ಅದೇ ಟೊರೇನಿಯಾ. ನೆಕ್ಸ್ಟ್ ಇದು ವೈಟ್ ಕಲರ್ ಸೇವಂತಿಗೆ. ಆದರೆ ಈ ಸೇವಂತಿಗೆಗಿಂತ ಈ ಸೇವಂತಿಗೆ ಬೇರೆ ತೀರ ರೀತಿ. ಇದರಲ್ಲಿ ಪೆಟಲ್ಸ್ಗಳು ಜಾಸ್ತಿ ಇರುತ್ತೆ, ಇದರಲ್ಲಿ ಸ್ವಲ್ಪ ಪೆಟಲ್ಸ್ಗಳು ಕಮ್ಮಿ ಇರುತ್ತೆ. ಆದರೆ ನೋಡೋಕೆ ಎರಡು ಕೂಡ ಫುಲ್ ಚಂದ ಇರ್ತದೆ. ನೆಕ್ಸ್ಟ್ ಇದು ಪೆಟೋನಿಯಾದಲ್ಲಿ ನನ್ನ ಹತ್ರ ಇರುವಂಥ ವೈಟ್ ಕಲರ್ ಪೆಟೋನಿಯಾ. ತುಂಬ ಹೂ ಆಗ್ತಿತ್ತು, ಈಗ ತುಂಬ ಮಿಟ್ಟು ಎಲ್ಲ ಕಡೆ ಮೊಗ್ಗೆ ಬಂದಿದೆ. ಎಲ್ಲ ಕಡೆ ಮೊಗ್ಗೆಯನ್ನು ಬಂದಿದೆ, ಈಗ ನೋಡ್ಬೋದು ನೀವು. ನೆಕ್ಸ್ಟ್ ಇದು ಕಾಶ್ಮೀರಿ ರೋಸ್ ಅಂತ ಕರೀತಾರೆ. ನೀವು ಒಂದು ಸಲ ಹಾಯ್ಕೊಂಡ್ರೆ ಇಡೀ ವರ್ಷ ಪೂರ್ತಿ ಇದು ಹೂ ಆಗ್ತದೆ ನೋಡಿ. ಈಗೆಲ್ಲ ಹೂ ಆಗ್ತದೆ, ಎಲ್ಲ ಕಡೆಯಿಂದ ಮೊಗ್ಗೆ, ಎಲ್ಲ ಕಡೆಯಿಂದ ಮೊಗ್ಗೆ ಕೂಡ ಬರ್ತಾ ಇದೆ, ನೋಡ್ಬೋದು. ಇದನ್ನು ನಾನು ನರ್ಸರಿಯಿಂದ 2 ಗಿಡ 40 40 ರೂಪಾಯಿ 2 ಗಿಡ ತಂದು ಹಾಕಿದ್ದೆ. ಗಿಡ ಪಾಟ್ ಫುಲ್ ಆಗುವಷ್ಟು ಹೂವು ಗಿಡ ಆಗಿ ತುಂಬ ಹೂವು ಆಗ್ತಾಯಿದೆ. ನಿನ್ನೆ ಎಲ್ಲ ಹೂವು ಇದ್ದಿತ್ತು, ನಾ ದೇವರಿಗಂತ ಕೊಯ್ದೆ. ನೆಕ್ಸ್ಟ್ ಇದದೇ ಮುಳ್ಳಿನ ಹೂ ಗಿಡ. ಆಮೇಲೆ ಇದು ಹೈಬ್ರಿಡ್ ಕನಕಾಂಬರ. ಇದ್ರ ಯೆಲ್ಲೋ ಮತ್ತು ಕೇಸರಿ ಬಣ್ಣದ ಮಿಕ್ಸ್ ಹೂ ಆಗ್ತದೆ, ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ಇದು ಅಡೇನಿಯಂ ಅಂತಾರೆ. ಇದೊಂಥರ ಗಿಡನೇ ಒಂಥರ ಬೋನ್ಸಾಯಿ ಮಾಡ್ದಂಗೆ ಇರ್ತದೆ. ಇದರಲ್ಲಿ ಪಿಂಕ್ ಬಣ್ಣದ ದೊಡ್ಡ ಹೂವು ಆಗ್ತದೆ. ಮತ್ತು ಇದು ಒಂದು ದಿನ ಹೂವು ಆದರೆ ಇದು 4-5 ದಿನಗಳ ಕಾಲ ಹಾಗೆ ಇರ್ತದೆ. ಇದೆಲ್ಲ ಅದರದ್ದು ಅಡೇನಿಯಂ ಗಿಡಗಳು. ಹಾಗೆ ಇಲ್ಲೊಂದು ಇದು ಹೈಬ್ರಿಡ್ ದಾಸವಾಳ ಯೆಲ್ಲೋ ಕಲರ್. ನಾನು ಇದನ್ನು ಕಟ್ಟಿಂಗನ್ನು ತಂದು ಹಾಕಿದ್ದೆ. ಈಗ ತುಂಬ ಎಲ್ಲ ಕಡೆಗೆ ಚಿಗುರೆಲ್ಲ ಬಂದಿದೆ, ಸಕ್ಸಸ್ ಆಗಿದೆ. ಹಾಗೆ ಕೊನೆಯದಾಗಿ ನನ್ನ ಗಿಡ ಅಂದರೆ ಇದು ಬ್ರಾಹ್ಮಿ. ಬ್ರಾಹ್ಮಿ ಗಿಡಗಳು ತುಂಬ ಪಾಟಲ್ಲಿ ಹಾಕಿದ್ದೆ, ಪಾಟ್ ತೋರಿದಷ್ಟು ಚಂದ ಬಂದಿದೆ. ಹಾಗೆ ನನ್ನ ಲಾಸ್ಟ್ ಸೆಕ್ಷನ್ ಅಂದರೆ ಇದು ಸೇವಂತಿಗೆ. ಇದು ಯೆಲ್ಲೋ ಕಲರ್ ಸೇವಂತಿಗೆ, ಯೆಲ್ಲೋ ಕಲರ್ ಸೇವಂತಿಗೆ ತುಂಬ ಗಿಡ ಚಂದ ಬಂದಿದೆ. ಈಗ ಇದು ಒಂಥರ ಪರ್ಪಲ್ ಕಲರ್ ಸೇವಂತಿಗೆ, ಇದು ಗಿಡ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಒಂದು ರೆಡ್ ಕಲರ್ ಸೇವಂತಿಗೆ, ಇದು ಕೂಡ ಇದೆಲ್ಲ ಚೆನ್ನಾಗಿ ಬಂದಿದೆ. ಬೇಸಿಗೆಲ್ಲ ಹೂವಾಗಿ ನಾನು ಮತ್ತೆ ಗಿಡವನ್ನು ಇದನ್ನು ರೆಡಿ ಮಾಡ್ಕೊಂಡಿದ್ದು. ಇದು ವೈಟ್ ಕಲರ್ ಸೇವಂತಿಗೆ. ಹಾಗೂ ಇದು ಕುಂಕುಮ ಬಣ್ಣವನ್ನು ಹೊಂದಿರುವಂಥ, ಮಧ್ಯೆ ಕುಂಕುಮ ಬಣ್ಣ ಹೊಂದಿರುವಂಥ ಒಂದು ಸೇವಂತಿಗೆ ತುಂಬ.
ಗಣೇಶ್ ಅವರ ಮನೆಯ ಕೈತೋಟದಲ್ಲಿರುವಂಥ ಎಲ್ಲ ಹೂವಿನ ಗಿಡಗಳನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಯಾವೆಲ್ಲ ಗಿಡಗಳಿದೆ ಅಂತೇಳಿ ಅವರು ನಿಮಗೆ ಪರಿಚಯ ಮಾಡಿಕೊಟ್ರಲ್ವ? ಇವಾಗ ಆ ಗಿಡದಲ್ಲಿ ಆಗಿರುವಂಥ ಹೂಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಗಿಡಗಳಲ್ಲೂ ಈಗ ಹೂಗಳು ಆಗೋದು ಸ್ವಲ್ಪ ಕಡಿಮೆ. ಇವೆಲ್ಲ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆದಂಥ ಹೂಗಳು ಒಂದಕ್ಕಿಂತ ಒಂದು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮಾತ್ರ. ದಾಸವಾಳದಲ್ಲಂತೂ ಇವ್ರ ಮನೆಯಲ್ಲಿ ಬಹಳಷ್ಟು ವೆರೈಟಿ ದಾಸವಾಳವನ್ನು ನೋಡ್ಬೋದು. ಎಷ್ಟೊಂದು ವಿಧವಾದಂಥ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ ಅವರು.
ನಿಜವಾಗಲೂ ತುಂಬಾ ಖುಷಿ ಆಗುತ್ತೆ ಹೂವಿನ ಗಿಡಗಳ ಮೇಲೆ ಇವರಿಗಿರುವಂಥ ಆಸಕ್ತಿಯನ್ನು ನೋಡಿದಾಗ. ಚಿಕ್ಕ ವಯಸ್ಸಿನಲ್ಲಾದರೂ ಕೂಡ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರಲ್ವ ಗಿಡಗಳ ಮೇಲೆ, ಹಸಿರೇ ಉಸಿರು ಅನ್ನೋ ಹಾಗೆ. ಗಿಡಗಳನ್ನು ನಾವು ಎಷ್ಟು ಪ್ರೀತಿಯಿಂದ ಬೆಳೆಸ್ತೀವಿ, ನಮಗೂ ಕೂಡ ಅದು ಅದರ ಡಬಲ್ ಪ್ರೀತಿನ ಕೊಡತ್ತೆ, ಅಷ್ಟೇ ಖುಷಿಯನ್ನು ಕೂಡ ಕೊಡತ್ತೆ. ಅದರಲ್ಲೂ ಹೂವಿನ ಗಿಡಗಳಲ್ಲಿ ಹೂಗಳು ತುಂಬಿಕೊಂಡಿದ್ದಾಗ ನೋಡೋದಕ್ಕೆ ಇನ್ನೂ ಸಂತೋಷ ಜಾಸ್ತಿ ಅಲ್ವಾ, ತುಂಬ ಖುಷಿ ಆಗುತ್ತೆ. ಒಂದೊಂದು ಗಿಡದಲ್ಲಿ ಒಂದೊಂದು ರೀತಿಯ ಹೂಗಳಾಗುತ್ತೆ, ಅದರ ಬಣ್ಣ ಇರ್ಬೋದು, ಹಾಗೆಯೇ ಅದರ ಸುವಾಸನೆ ಇರ್ಬೋದು, ಎಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿಯೇ ಇರುತ್ತೆ. ನೋಡಿ, ಇಲ್ಲಿ ಚೆಂಡು ಹೂವು ತುಂಬ ಥರ ಹೂಗಳನ್ನು ಬೆಳೆಸಿದ್ದಾರೆ. ಸೇವಂತಿಗೆ ಕೂಡ ಭಾಳಷ್ಟು ರೀತಿಯ ಸೇವಂತಿಗೆ ಇದೆ ಇವ್ರ ಮನೆಯಲ್ಲಿ. ಒಂದು ರೀತಿ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇವಾಗ ಮಳೆಗಾಲದಲ್ಲೂ ಕೂಡ ಗಿಡಗಳು ತುಂಬ ಸುಂದರವಾಗಿ ಕಾಣಿಸುತ್ತೆ, ಹಸಿರು ಹಸಿರಾಗಿ ಇರುತ್ತೆ. ಮಳೆ ನೀರಿಗೆ ನಾವು ಎಷ್ಟೇ ನೀರು ಹಾಕಿದರೂ ಕೂಡ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಗಿಡಗಳು. ನಾವು ನೀರು ಹಾಕೋದಕ್ಕಿಂತ ಮಳೆ ನೀರನ್ನು ತೊಗೊಂಡಾಗ್ಲೇ ಅದು ಇನ್ನೂ ಚೆನ್ನಾಗಿ ಕಾಣಿಸೋದು. ಎಲ್ಲ ಸಮಯದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವೊಂದು ಹೂಗಳು ಮಳೆಗಾಲದಲ್ಲಿ ಆಗುವಂಥದ್ದೇ ಇರುತ್ತೆ, ಕೆಲವೊಂದು ಬೇಸಿಗೆಯಲ್ಲಿ ಜಾಸ್ತಿ ಆಗುತ್ತೆ, ಕೆಲವೊಂದು ಚಳಿಗಾಲದಲ್ಲಿ ಆಗುತ್ತೆ. ಕೆಲವೊಂದು ಆ ಆ ಸಮಯಕ್ಕೆ ಆಗುವಂಥ ಹೂಗಳು ಆವಾಗ ಮಾತ್ರ ನೋಡೋದಕ್ಕೆ ಸಿಗುತ್ತೆ. ಕೆಲವೊಂದು ಹೂಗಳು ಯಾವಾಗಲೂ ಆಗುತ್ತೆ. ಕೆಲವೊಂದು ಗುಲಾಬಿ ಗಿಡಗಳಲ್ಲೆಲ್ಲ ಆಗುವಂಥ ಹೂಗಳಿರುತ್ತಲ್ವ, ಅದು 365 ದಿನವೂ ಹೂವು ಆಗ್ತಾನೆ ಇರುತ್ತೆ. ಹಾಗೆ ನಿತ್ಯ ಪುಷ್ಪ ಇರ್ಬೋದು, ಕೆಲವೊಂದು ದಾಸವಾಳ ಕೂಡ ಅಷ್ಟೇ, ಅದು 365 ದಿನವೂ ಹೂ ಬಿಡ್ತಾ ಇರುತ್ತೆ. ಅಂಥ ಗಿಡದಲ್ಲಾದರೆ ನಾವು ಮಳೆಗಾಲದಲ್ಲೂ ಕೂಡ ಜಾಸ್ತಿ ಹೂಗಳನ್ನು ನೋಡ್ಬೋದು. ಇವಾಗ ಕರಾವಳಿ ಕಡೆ ಮತ್ತು ಮಲೆನಾಡು ಕಡೆ ಎಲ್ಲ ತುಂಬ ಮಳೆ ಆಗಿರೋದ್ರಿಂದ ಅಷ್ಟೊಂದು ಹೂಗಳನ್ನು ನೋಡೋದಕ್ಕೆ ಸಿಗೋದು ಕಷ್ಟ ಆಗುತ್ತೆ. ಈಗ ಬೆಂಗಳೂರು ಕಡೆ ಎಲ್ಲ ಆದರೆ ಆಲ್ಮೋಸ್ಟ್ ಹೂವು ಆಗ್ತಾ ಇರುತ್ತೆ, ಅಷ್ಟೊಂದು ಜೋರಾಗಿ ಎಲ್ಲ ಮಳೆ ಇಲ್ಲದೆ ಇರೋದ್ರಿಂದ. ಇವರ ಗಾರ್ಡನ್ ನೋಡಿ ನಿಮಗೂ ಕೂಡ ತುಂಬಾ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಎಷ್ಟೊಂದು ವಿಧವಾದಂಥ ಹೂಗಳು, ಗಿಡಗಳು ಇದನ್ನೆಲ್ಲ ನೋಡಿ.
ಗಣೇಶ್ ಅವರು ಅವರ ಈ ಚಿಕ್ಕ ವಯಸ್ಸಿನಲ್ಲಿಯೇ ಗಿಡಗಳ ಬಗ್ಗೆ ಇಷ್ಟೊಂದು ಪ್ರೀತಿ ಆಸಕ್ತಿಯನ್ನು ಇಟ್ಕೊಂಡಿರೋದು ನೋಡಿ ನನಗೆ ತುಂಬಾ ಖುಷಿಯಾಯಿತು. ನಿಮಗೂ ಕೂಡ ಅವ್ರ ಗಾರ್ಡನ್ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.